ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ. ನಾಲ್ಕು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ಇದು.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ ಸರ್.
ಹೌದು sir, fifteen ಮಾಡಿ ಸರ್.
ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಫೋರ್ ಏಯ್ಟಿ ಫೈವ್ ಮಾಡ್ತಾ ಇದ್ದೀವಿ, ಫೋರ್ ಸಿಕ್ಸ್ಟಿಗೆ ಫೈನಲ್ ಕೊಡೋಣ ಸರ್. Single owner, one ten P S sir ಇದು.
ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ.
ಮಾಡಲು ಸಿಂಗಲ್ ಓನರ್ ಸರ್ ಅದು.
ಓಕೆ, ಹದಿಮೂರು ಮಾಡಲು ನಿಮ್ಗೆ ಸಿಂಗಲ್ ಓನರ್. ಏನ್ ಕೋಟಿಂಗ್ ಸರ್ ಇದು?
ಸರ್ ಆರು ಕಾಲು ಲಕ್ಷ ಹೇಳ್ತಾ ಇದೀವಿ, ಆರು ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನಿಮ್ಗೆ ಹಬ್ಬದ ಪ್ರಯುಕ್ತ ಒಂದು ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ಆರು ಲಕ್ಷ ರೂಪಾಯಿಗೆ ಮಾಡ್ಕೊಡ್ತಾ ಇದ್ದಾರೆ. ಮೂರ್ ಲಕ್ಷ ರೂಪಾಯಿಗೆ ಅಷ್ಟೇನಾ ಇದು?
ಆಗುತ್ತೆ. ಹೌದು ಸರ್.
ಓಕೆ, ಮೂರ್ ಲಕ್ಷ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಕ್ ಹಾ
ಆರು ಲಕ್ಷ ಹೇಳ್ತಾ ಇದೀವಿ, ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಕ್ವಿಡ್ ಕೊಡ್ತಾ ಇದ್ದೀರಾ.
ಇಪ್ಪತ್ತು ಸಾವಿರಕ್ಕೆ ಹದಿನೆಂಟು ಮಾಡಲು.
Two thousand eighteen model.
ಹೌದು,
Okay, two thousand eight. ಹಾ
ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀವಿ, ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೆ ಫೈನಲ್ ಕೊಡೋಣ ಸರ್.
ಹಾ ಒಂದ್ ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ.
ಟೂ ಸೆವೆಂಟಿ ಫೈವ್ ಫೈನಲ್ ಆಗುತ್ತೆ ಸರ್ ಇದು.
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹೌದು ಸರ್.
ಹಾ ಹಾ ಹಾ
ಒನ್ ಏಯ್ಟಿ ಫೈವ್ ಹೇಳ್ತಾ ಇದೀವಿ, ಒನ್ ಸಿಕ್ಸ್ಟಿ ಫೈವ್ಗೆ ಫೈನಲ್ ಕೊಡೋಣ. ಗಾಡಿ ತೋರಿಸಿ, ತುಂಬ ಚೆನ್ನಾಗಿದೆ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಒಳ್ಳೆ ಅಪಲ್ಸರಿ ಇದೆ.
ಏನ್ ಪ್ರೈಸ್ ಅಂತ ಹೇಳಿದ್ರಿ?
ಒನ್ ಏಯ್ಟಿ ಫೈವ್ ಹೇಳ್ತಾ ಇದೀವಿ, ಒನ್ ಸಿಕ್ಸ್ಟಿ ಫೈವ್ಗೆ ಫೈನಲ್ ಕೊಡ್ತೀವಿ sir.
Okay, one hi friends, ಕರ್ನಾಟಕದ ಜನತೆಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾವು ಇವತ್ತು ಬೆಂಗಳೂರಿನ Chandra layout ಹತ್ರ ಇರುವ ಎಸ್ ಎನ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಗೌರಿ ಗಣೇಶ ಹಬ್ಬ ಬಂತು, ಒಂದ್ ಕಾರ್ ತಗೋಬೇಕು ಅನ್ನೋ ಪ್ಲಾನ್ ಅಲ್ಲಿ ಇರೋರ್ಗೆ ನೀವು ಬರ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ ಎಸ್ ಎನ್ ಕಾರ್ ಶೋರೂಮ್ಗೆ. ಯಾಕಂದ್ರೆ ಇಲ್ಲಿ ನಿಮ್ಗೆ ಪ್ರತಿಯೊಂದು ವೆಹಿಕಲ್ ಜಿನಿಯನ್ ಆಗಿ ಸಿಗುತ್ತೆ, ಬೆಸ್ಟ್ ಪ್ರೈಸ್ ಅಲ್ಲಿ ಕೂಡ ಕೊಡ್ತಾರೆ. ಓನರ್ ಕೂಡ ಇದಾರೆ. ಇಲ್ಲಿನ ಲೊಕೇಶನ್ ಎಲ್ಲಿ ಬರ್ಬೇಕು ಅಂತ ಅವ್ರ ಹತ್ರ ತಿಳ್ಕೊಳ್ಳೋಣ. ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ ಸರ್? ನೀವು ಹೇಗಿದ್ದೀರಾ
ತುಂಬಾ ಚೆನ್ನಾಗಿದ್ದೀವಿ. ನಿಮ್ಮ ಶೋರೂಮ್ಗೆ ನಮ್ಮ ವೀಕ್ಷಕರು ಬರಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ತಿಳಿಸ್ಬಿಡಿ sir.
sir? Nagarbhavi Chandra layout, I C I C bank ಬರುತ್ತೆ, ಅದು ಬ್ಯಾಕ್ ಸೈಡ್ ಬರುತ್ತೆ ಸರ್ ನಮ್ಮ ಶೋರೂಮ್.
ಓಕೆ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಪ್ರತಿಯೊಬ್ರು ಕಾಲ್ ಮಾಡಿಕೊಳ್ಳಿ. ಯಾವ್ದೆಲ್ಲ ವೆಹಿಕಲ್ ತಗೋಬೇಕು ಅಂತಂದ್ರೆ ಕಾಲ್ ಮಾಡಿ ಪಟಪಟ ಅಂತ ಬರ್ತಾ ಇರಿ. ಒಂದು ಒಳ್ಳೆ ವೆಹಿಕಲ್ ಖಂಡಿತ ಅವ್ರ ಶೋರೂಮ್ ಅಲ್ಲಿ ಸಿಗುತ್ತೆ, ಜೆನ್ಯೂನ್ ವೆಹಿಕಲ್. ಗಾಡಿ ಕೂಡ ನೋಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ, ಎಲ್ಲ ವೆಲ್ ಮೇಂಟೈನ್ ಆಗಿದೆ, ಕ್ಲಾಸಿಕ್ ಆಗಿದೆ. ಅಲ್ಲೇ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಕೂಡ ಅವರು ತಿಳಿಸ್ಕೊಡ್ತಾರೆ, ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ಹಾಗಾದ್ರೆ ಬನ್ನಿ. ಮೊದಲನೇ ವೆಹಿಕಲ್ I twenty ಕೂಡ ನೋಡ್ತಾ ಇದೀವಿ, ಮೆರೂನ್ ಕಲರ್ ಅಲ್ಲಿ ಕ್ಲಾಸಿಕ್ ಆಗಿದೆ ವೆಹಿಕಲ್. ಸರ್, ಏನ್ ಸರ್ ಮಾಡಲ್ ಇದು?
Two thousand eleven twelve registration sir, single owner vehicle sir ಇದು.
ಸಿಂಗಲ್ ಓನರ್.
ಹೌದು ಸರ್.
ಗಾಡಿ ಎಷ್ಟು ಓಡಿದೆ?
ಸರ್ ಎಪ್ಪತ್ತೆಂಟು ಸಾವಿರ ಓಡಿದೆ ಸರ್ ಇದು.
ಎಪ್ಪತ್ತೆಂಟು ಸಾವಿರ ಅಷ್ಟೇನೆ ಓಡಿರೋದು.
ಹೌದು ಸರ್.
ನೋಡ್ತಾ ಇರ್ಬೋದು, ಎಪ್ಪತ್ತೆಂಟು ಸಾವಿರ ಅಷ್ಟೇ ಓಡಿರೋದು ಗಾಡಿ.
ಸ್ಪೋರ್ಟ್ಸ್ ವೇರಿಯಂಟು
ಹಾ ಓಕೆ, ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲೆದರ್ ಸೀಟ್ ಇದೆ, ಶೋರೂಮ್ ಅಲ್ಲಿ ಏನ್ ಬಂತು ಫಿಟ್ಟೆಡ್ ಆಗೇ ಇದೆ. ಕಂಪ್ಲೀಟ್ ಆಗಿ ಮೆರೂನ್ ಕಲರ್ ಅಲ್ಲೇ ಹುಡುಕ್ತಾ ಇರೋರ್ಗೆ best vehicle I twenty. Colour ಕೂಡ ನೋಡ್ತಾ ಇದ್ದೀರಾ, ಸಖತ್ತಾಗಿದೆ. ಇದ್ರ ಪ್ರೈಸ್ ಕೂಡ ತಿಳ್ಕೊಳ್ಳೋಣ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್ ಮೂರು ಲಕ್ಷ ಮೂರು ಕಾಲು ಲಕ್ಷ ಹೇಳ್ತಾ ಇದೀವಿ ಸರ್.
ಹಾ
ಮೂರು ಲಕ್ಷಕ್ಕೆ ಆಗುತ್ತೆ ಸರ್, ಫೈನಲ್ ಟು ಫೈನಲ್ ಮೂರು ಲಕ್ಷ ರೂಪಾಯಿಗೆ ಆಗುತ್ತೆ.
ಮೂರ್ ಲಕ್ಷ ರೂಪಾಯಿಗೆ ಅಷ್ಟೇನಾ ಇದು?
ಹೌದು ಸರ್.
ಓಕೆ, ಮೂರ್ ಲಕ್ಷ ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಲೋನ್ ಸಿಗುತ್ತಾ ಸರ್ ಇದಕ್ಕೆ?
ಲೋನ್ ಸಿಗಲ್ಲ ಸರ್ ಇದು, ಲೆವೆನ್ ಟ್ವೆಲ್ ಅಲ್ವಾ, ಲೋನ್ ಸಿಗಲ್ಲ.
ಲೋನ್ ಸಿಗಲ್ಲ.
ಹಾಂ ಹೌದು ಹೌದು ಸರ್.
ಮೂರ್ ಲಕ್ಷ ರೂಪಾಯಿ ಫೈನಲ್ ಇದು. ಓಕೆ, ಮತ್ತೊಂದು ಫೋರ್ಡ್ ಅಲ್ಲಿ ನೋಡ್ತಾ ಇದೀವಿ. ಹೇಳಿ ಸರ್ ಇದು ಮಾಡಲು.
Sir to Eco Sports two thousand fifteen ಮಾಡಲು, ಸೆಕೆಂಡ್ ಓನರ್ ಸರ್ ಇದು.
ಹಾ
ಒಂದು ಲಕ್ಷ ಓಡಿದೆ, ಶೋರೂಮ್ ಮೇಂಟೈನ್, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ.
ಓಕೆ,
ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ, ನಾಲ್ಕು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ಇದು.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಈ ಗಾಡಿ ಕೊಡ್ತಾ ಇದ್ದೀರಾ.
ಹೌದು ಸರ್, ಫಿಫ್ಟೀನ್ ಮಾಡಲು.
ಫಿಫ್ಟೀನ್ ಮಾಡಲ್, ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಫಿಫ್ಟೀನ್ ಮಾಡಲ್ ನಿಮ್ಗೆ ಗಾಡಿ ಕೂಡ ಸಿಗ್ತಾ ಇದೆ.
ಹೌದು ಸರ್.
ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ ಕೂಡ ನೋಡ್ತಾ ಇದೀವಿ, ಎರ್ಟಿಗಾ. ಸರ್, ಮಾಡಲ್ ಇದು?
Two thousand twenty one ಮಾಡಲ್ sir, Z X I plus ಇದು.
ಹಾ
Two thousand twenty one Z X I plus, single owner sir. ನಲ್ವತ್ತು ಸಾವಿರ ಓಡಿದೆ.
ನಲವತ್ತು ಸಾವಿರ ಓಡಿದ್ಯಾ?
ಹೌದು ಸರ್.
ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಡಿಮ್ಯಾಂಡ್ ಇದೆ ಎರ್ಟಿಗಾ ಗಾಡಿ ಕೂಡ. ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರಿ. ಏನ್ ಸರ್ ಪ್ರೈಸ್ ಇದು?
ಸರ್, ಹನ್ನೊಂದು ಲಕ್ಷ ಹೇಳ್ತಾ ಇದೀವಿ.
ಹಾ.
ಹತ್ತುವರೆ ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್.
ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ಸರ್, ಏನ್ ಲೋನ್ ಎಷ್ಟು ಸಿಗುತ್ತೆ ಇದು?
ಲೋನ್ ಆಗುತ್ತೆ, ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀವಿ ಸರ್.
ಏಯ್ಟಿ ಪರ್ಸೆಂಟ್ ಲೋನ್ ಕೂಡ ಮಾಡ್ಕೊಡ್ತಿದ್ದೀರಾ.
ಹೌದು ಸರ್.
ಹತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಎರ್ಟಿಗಾ ಕೂಡ ಸಿಗ್ತದೆ. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದೀರಾ.
ಪುಷ್ ಬಟನ್ ಬರುತ್ತೆ ಸರ್ ಇದು.
Push button start.
Top end Z X I plus.
Okay, ಅದು ಬ್ಯಾಂಗ್ಳೂರ್ ವೆಹಿಕಲ್, ತುಂಬಾನೇ ಚೆನ್ನಾಗಿದೆ. ಎರ್ಟಿಗಾ ಹುಡುಕ್ತಾ ಇರೋರಿಗೆ ನಿಜವಾಗ್ಲೂ ಒಂದು ಕಾಂಟ್ಯಾಕ್ಟ್ ಕಾಲ್ ಮಾಡ್ಕೊಂಡು ನಿಜವಾಗ್ಲೂ ಬನ್ನಿ. ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ್ದಿದು?
Duster sir ಇದು.
ಡಸ್ಟರ್, ರೆನಾಲ್ಟ್ ಡಸ್ಟರ್ ಕೂಡ ನೋಡ್ತಾ ಇದೀವಿ. ಮಾಡಲ್ ಸರ್ ಇದು?
Two thousand fourteen, single owner sir ಇದು.
Fourteen, single owner.
ಹೌದು ಸರ್.
ಓಕೆ, ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಡಸ್ಟರ್ ಹುಡುಕ್ತಾ ಇರೋರಿಗೆ ಇದು ಕೂಡ ಒಂದು ಬೆಸ್ಟ್ ವೆಹಿಕಲ್. ಸರ್, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ಫೋರ್ ಏಯ್ಟಿ ಫೈವ್ ಮಾಡ್ತಾ ಇದ್ದೀವಿ, ಫೋರ್ ಸಿಕ್ಸ್ಟಿಗೆ ಫೈನಲ್ ಕೊಡೋಣ ಸರ್. Single owner, one ten P S sir ಇದು.
ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ. Single owner.
One ten P S.
Okay, ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಇದು ಕೂಡ ಕೊಡ್ತಾ ಇದ್ದಾರೆ. ಸರ್, ಮತ್ತೊಂದು ನಿಮ್ಮ ಹತ್ರ ಒಂದು ಮಹೇಂದ್ರ ಎಕ್ಸ್ಯು ಕೂಡ ನೋಡ್ತಾ ಇದ್ದೀವಿ. ಸರ್, ಮಾಡಲ್ ಇದು?
Two thousand thirteen ಮಾಡಲು, single owner, W eight sir ಇದು.
ಸಿಂಗಲ್ ಓನರ್. ಗಾಡಿ ಎಷ್ಟು ಚೆನ್ನಾಗಿದೆ ಸರ್ ಇದು?
ಸರ್, ಇದು ಒಂದ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರನ್ ಆಗಿದೆ ಸರ್.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಮಹೇಂದ್ರ ಎಕ್ಸ್ಯು ಯಾರೆಲ್ಲ ಹುಡುಕ್ತಾ ಇದ್ದೀರಾ, ಅದು ಕೂಡ ಇವರಲ್ಲಿ ಇದೆ. ಒಂದು ಬೆಸ್ಟ್ ವೆಹಿಕಲ್. ಗಾಡಿ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಕೂಡ ಸಖತ್ತಾಗಿದೆ. ಏನ್ quoting?
Thirty Thirteen ಮಾಡಲು, ಸಿಂಗಲ್ ಓನರ್ ಸರ್ ಅದು.
ಓಕೆ, ಹದಿಮೂರು ಮಾಡಲು, ನಿಮ್ಗೆ ಸಿಂಗಲ್ ಓನರ್. ಏನ್ ಕೋಟಿಂಗ್ ಸರ್ ಇದು?
ಸರ್, ಆರು ಕಾಲು ಲಕ್ಷ ಹೇಳ್ತಾ ಇದೀವಿ, ಆರು ಲಕ್ಷಕ್ಕೆ ಆಗುತ್ತೆ ಸರ್ ಫೈನಲ್.
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ನಿಮ್ಗೆ ಹಬ್ಬದ ಪ್ರಯುಕ್ತ ಒಂದು ಇಪ್ಪತ್ತೈದು ಸಾವಿರ ಡಿಸ್ಕೌಂಟ್ ಮಾಡಿ ಆರು ಲಕ್ಷ ರೂಪಾಯಿಗೆ ಮಾಡ್ಕೊಡ್ತಾ ಇದ್ದಾರೆ. ಮತ್ತೊಂದು ಈ ಕಲರ್ ಬೇಡ ಅಂತಂದ್ರೆ ಮತ್ತೊಂದು ಸಿಲ್ವರ್ ಅಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಅದು ಬ್ಯಾಂಗ್ಳೂರ್ ವೆಹಿಕಲ್. ಮಾಡಲ್ ಸರ್ ಇದು?
Two thousand fourteen ಮಾಡಲು, ಸಿಂಗಲ್ ಓನರ್ ಸರ್ ಇದನ್ನು.
ಫೋರ್ಟೀನ್ ಮಾಡಲು, ಸಿಂಗಲ್ ಓನರ್.
ಡಬ್ಲ್ಯೂ ಏಟ್ ಇದನ್ನು.
ಓಕೆ, ಗಾಡಿ ಎಷ್ಟು ಓಡಿದೆ ಇದು?
ಇದು ಒಂದ್ ಲಕ್ಷ showroom maintain sir.
Showroom maintenance. ಇದು ಕೂಡ ನಿಮ್ಗೆ ಸಿಲ್ವರ್ ಕಲರ್ ಈ ಗಾಡಿ ಕೂಡ ಸಿಗ್ತಾ ಇದೆ ನಿಮ್ಗೆ.
ಹಾ,
ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಇದು ಕೂಡ ಸಖತ್ತಾಗಿದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. ಲೆದರ್ ಸೀಟ್ ಇದೆ. ನಿಮ್ಗೆ ಪ್ರತಿಯೊಂದು ವೆಹಿಕಲ್ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ಗಾಡಿ ಕೂಡ ನೋಡ್ತಾ ಇದ್ದೀರಾ, ಕ್ಲಾಸಿಕ್ ಆಗಿದೆ ಅಂತಾನೆ ಹೇಳ್ಬೋದು. ಲೆದರ್ ಸೀಟ್ ಇದೆ. ಪ್ರತಿಯೊಂದು ನಿಮ್ಗೆ ಫೀಚರ್ಸ್ ಇದ್ರಲ್ಲಿ ಬರುತ್ತೆ.
ರೆಟ್ರೋಸ್ಟಲ್ಲಿ ಟಿವಿ ಎಲ್ಲ ಇದೆ ಸರ್ ಇದರಲ್ಲಿ.
ಹೌದಾ?
Single owner.
ಹಾ ಹಾ ಓಕೆ, ಇವ್ರ ಹತ್ರ ಮಹೇಂದ್ರ ಎಕ್ಸ್ಯು ಎರಡು ವೆಹಿಕಲ್ ಇದೆ.
Thirteen ಸಿಂಗಲ್ ಓನರ್ ಬೇಡ ಅಂದ್ರೆ ಫೋರ್ಟೀನ್ ಸಿಂಗಲ್ ಓನರ್ ಇದೆ ಸರ್ ನಮ್ಮ ಹತ್ರ.
ಓಕೆ, ನಿಮ್ಗೆ ವೈಟ್ ಬೇಡ ಅಂದ್ರೆ ಸಿಲ್ವರ್ ಸಿಗತ್ತೆ, ಸಿಲ್ವರ್ ಬೇಡ ಅಂದ್ರೆ ವೈಟ್ ಸಿಗತ್ತೆ.
ಹೌದು,
ಇದೇನ್ ಸರ್ ಇದು ಪ್ರೈಸು?
ಇದು ಏಳು ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಏಳು ಲಕ್ಷ ಹೇಳ್ತಿದ್ದೀರಾ ಇದಕ್ಕೆ? ಸ್ವಲ್ಪ ಹೆಚ್ಚು ಕಡಿಮೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ, ಏಳು ಲಕ್ಷ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎರಡು ವೆಹಿಕಲ್ ಇದೆ ಮಹೇಂದ್ರ ಎಕ್ಸ್ಯು ಅಲ್ಲಿ, ಯಾವ್ದು ಬೇಕಾದ್ರೆ ತಗೊಂಡು ಹೋಗ್ಬೋದು. ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಮತ್ತೊಂದು ವೈಟ್ ಕಲರ್ ಕೂಡ ನೋಡ್ತಾ ಇದೀವಿ. ಹ್ಯುಂಡೈ I twenty ಅಲ್ಲ ಇದು?
ಹೌದು.
ಸರ್, ಮಾಡಲ್ ಇದು?
Two two thousand eleven ಮಾಡಲಿ ಸರ್, ಡೀಸೆಲ್ ವೆಹಿಕಲ್ ಇದು.
ಹಾ.
Second owner, sports variant sir ಇದು.
ಹಾ, ಸೆಕೆಂಡ್ ಓನರಾ?
ಹೌದೌದು.
ಓಕೆ, ಡೀಸೆಲ್ ಅಲ್ಲಿ ಯಾರು I twenty ಹುಡುಕ್ತಾ ಇರ್ತೀರಾ, ಇದು ಕೂಡ ಒಂದು ವೈಟ್ ಕಲರ್ ಕೂಡ ಸಿಗ್ತಾ ಇದೆ. ಗಾಡಿ ಕೂಡ ನೋಡ್ತಾ ಇದೀರಾ, ತುಂಬಾ ಚೆನ್ನಾಗಿದೆ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಮೂರುವರೆ ಲಕ್ಷ ಕೋಟ್ ಮಾಡ್ತಾ ಇದ್ದೀವಿ, ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತೀವಿ ಸರ್ ಫೈನಲ್.
ಹಾ, ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಈ ವೆಹಿಕಲ್ ಕೊಡ್ತಾ ಇದ್ದೀರಾ?
ಹೌದು ಹೌದು ಸರ್.
ಸರ್, ನೆಕ್ಸ್ಟ್ ಒಂದು ವೆಹಿಕಲ್ ಇದೆ, ಯಾವ್ದು ಸರ್ ಇದು?
ಸರ್, ಇದು I twenty elite sir ಇದು.
ಹಾ.
ಸಿಕ್ಸ್ಟೀನ್ ಮಾಡಲು, ಸ್ಪೋರ್ಟ್ಸ್ ವೇರಿಯಂಟು.
ಹಾ,
ಪೆಟ್ರೋಲ್ ವೆಹಿಕಲ್ ಗಾಡಿ ತುಂಬಾ ಚೆನ್ನಾಗಿದೆ.
ಪೆಟ್ರೋಲು. ಹಾ
ಬೇರೆ ಐವತ್ತು ಸಾವಿರ ಶೋರೂಮ್ ಮೇಂಟೈನ್ ಮಾಡಿ ಸರ್ ಅಷ್ಟೇ ಗಾಡಿ.
ಐವತ್ತು ಸಾವಿರ ಅಷ್ಟು ಕೂಡ ತಿಳಿಸ್ಕೊಡ್ತಾ ಇದ್ದೀವಿ, ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಎಷ್ಟು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಪವರ್ ಸ್ಟೇರಿಂಗು, ನಾಲ್ಕು power window, A C, company system, sports variant.
sports variant sir ಇದು. I twenty Elite sports variant, ನಾಲ್ಕು ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಇದೆ.
ಓಕೆ
ಬೇರೆ ಐವತ್ತು ಸಾವಿರ ಹೊಡಿದೆ, ಶೋರೂಮ್ ಮೇಂಟೈನ್ ಇದು.
ಓಕೆ ಅದು ಕೂಡ ಬ್ಯಾಂಗ್ಳೂರ್ ವೆಹಿಕಲ್ ಸಿಗ್ತಾ ಇದೆ. ಸಿಲ್ವರ್ ಕಲರ್, ಒರಿಜಿನಲ್ ಪೈಂಟ್ ಅಲ್ಲಿ ಇದೆ. ಸರ್, ಏನ್ ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್, ಐದೂವರೆ ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹಾ ಐದು ಲಕ್ಷದ ಐವತ್ತು ಸಾವಿರ.
ಐವತ್ತು ಸಾವಿರ ಹೇಳ್ತಾ ಇದೀವಿ, ಐದು ಕಾಲಿಗೆ ಆಗುತ್ತೆ ಫೈನಲ್.
ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ.
ಹೌದು ಹೌದು sir.
Okay sir. ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ ಸುಜುಕಿ ಕಂಪ್ನಿಯಲ್ಲಿ ಬ್ರಿಜಾ ಕೂಡ ಹುಡುಕ್ತಾ ಇದ್ದೀವಿ ಹುಡುಕ್ತಾ ಇದ್ರೆ ಇದು ಕೂಡ ಒಂದು ಬೆಸ್ಟ್ ವೆಹಿಕಲ್ ನಿಮ್ಗೆ ಸಿಗ್ತಾ ಇದೆ ಗ್ರೇ ಕಲರ್ ಅಲ್ಲಿ. ಸರ್, ಮಾಡಲ್ ಇದು?
Two thousand fifty two thousand eighteen model sir ಇದು. Z D plus diesel variant sir ಇದು.
eighteen. ಹಾ ಹಾ
ಪುಷ್ ಬಟನ್ ಎಲ್ಲ ಬರುತ್ತೆ ಇದಕ್ಕೆ.
ಪುಷ್ ಬಟನ್ ಎಲ್ಲ ಬರುತ್ತಾ?
ಬರೀ ಎಂಬತ್ತು ಸಾವಿರ ಓಡಿದೆ, ಶೋರೂಮ್ ಮೇಂಟೈನ್ ಸರ್.
ಓಕೆ, ಎಷ್ಟನೇ ಓನರ್ ಸರ್ ಇದು?
ಸರ್, ಓನರ್ ಮಾತ್ರ ಮೂರಾಗಿದ್ದಾರೆ, ಒಂದೇ ಫ್ಯಾಮಿಲಿಯಲ್ಲಿ ಚೇಂಜ್ ಮಾಡಿ ಚೇಂಜ್ ಮಾಡಿದ್ದಾರೆ.
ಹಾ
ಬಟ್ ಗಾಡಿ ಮಾತ್ರ ಶೋರೂಮ್ ಇದ್ದಂಗೆ ಇದೆ ಸರ್ ಗಾಡಿದು.
ಓಕೆ, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಪುಷ್ ಬಟನ್ ಬರುತ್ತೆ, diesel variant Z D I plus sir.
ಹಾ
ಏಳುವರೆ ಲಕ್ಷ ಕೊಟ್ಟು ಮಾಡ್ತಾ ಇದೀವಿ, ಏಳು ಕಾಲು ಲಕ್ಷಕ್ಕೆ ಕೊಡ್ತೀವಿ ಸರ್.
ಹಾ
ಏಯ್ಟೀನ್ ಮಾಡಲಿ ಇದು.
ಏಯ್ಟೀನ್ ಮಾಡಲು ಏಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ.
ಎಂಬತ್ತು ಸಾವಿರ ಹೊಡಿದೆ, ಶೋರೂಮ್ ಮೇಂಟೈನ್ ಇದು. ಫೈನಲ್ ಏಳು ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್ ಕೊಡ್ತೀವಿ ಸರ್ ಇದು.
ಓಕೆ, ಏಳು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ. ಮೈಲೇಜ್ ಬೈಕಲ್ಲಿ ಹೇಳಿ sir model.
ಹಾಂ, Two thousand eight model, second owner, G L S sir ಇದು.
ಹಾ ಹಾ ಹಾ
ಒನ್ ಏಯ್ಟಿ ಫೈವ್ ಹೇಳ್ತಾ ಇದೀವಿ, ಒನ್ ಸಿಕ್ಸ್ಟಿ ಫೈವ್ಗೆ ಫೈನಲ್ ಕೊಡೋಣ. ಗಾಡಿ ತೋರಿಸಿ, ತುಂಬ ಚೆನ್ನಾಗಿದೆ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ, ಒಳ್ಳೆ ಅಪಲ್ಸರಿ ಇದೆ.
ಏನ್ ಪ್ರೈಸ್ ಅಂತ ಹೇಳಿದ್ರಿ?
ಒನ್ ಏಯ್ಟಿ ಫೈವ್ ಹೇಳ್ತಾ ಇದೀವಿ, ಒನ್ ಸಿಕ್ಸ್ಟಿ ಫೈವ್ಗೆ ಫೈನಲ್ ಕೊಡ್ತೀವಿ sir.
Okay, one sixty five ಅಲ್ಲಿಗೆ ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿಗೆ ಇಷ್ಟೆಲ್ಲ ಫೀಚರ್ಸ್ ಇರೋ ವೆಹಿಕಲ್ ಸ್ಯಾಂಟ್ರೋ ಕೂಡ ಸಿಗ್ತಾ ಇದೆ. ಮೈಲೇಜ್ ವೆಹಿಕಲ್ ತುಂಬಾನೇ ಡಿಮ್ಯಾಂಡ್ ಇದೆ ಸರ್. ಮತ್ತೊಂದು ರಿಟ್ಜ್ ಇದೆ ಬ್ಲಾಕ್ ಕಲರ್ ಅಲ್ಲಿ.
ಟೂ ತೌಸಂಡ್ ಟೆನ್ ಮಾಡಲು, second owner sir, Z X I ಇದು.
ಹಾ
ಟೂ ಏಯ್ಟಿ ಫೈವ್ ಹೇಳ್ತಾ ಇದೀವಿ, ಒಂದು ಟೂ ಸಿಕ್ಸ್ಟಿಗೆ ಫೈನಲ್ ಕೊಡೋಣ ಸರ್ ಇದು.
ಹಾ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ಓಕೆ ಸರ್, ಅದಲ್ಲಿ ಗುಡ್ ಕಲರ್ ಅಂತಾನೆ ಹೇಳ್ಬೋದು.
ಹೋಂಡಾ ಹೋಂಡಾ ಜಾಸ್ ಸರ್ ಇದು.
ಹೇಳಿ ಸರ್ ಇದು.
ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲು, ಸೆಕೆಂಡ್ ಓನರು, ಎಪ್ಪತ್ತು ಸಾವಿರ ಓಡಿದೆ, ಶೋರೂಮ್ ಮೇಂಟೈನು, ತುಂಬ ಎಕ್ಸಲೆಂಟ್ ಆಗಿದೆ ಗಾಡಿ.
ಹಾ ಹಾ ಸರ್, ಏನ್ ಪ್ರೈಸ್ ಸರ್ ಇದು?
ಸರ್, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ, ನಾಲ್ಕು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಮೂವತ್ತು ಹದಿನಾರು ಮಾಡಲು, ಬೇರೆ ಅರವತ್ತೆರಡು ಸಾವಿರ ಓಡಿದೆ, ಶೋರೂಮ್ ಮೇಂಟೈನ್ ಇದು.
ಹಾ ಹೋಂಡಾ ಜಾಸ್ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ. ಮತ್ತೊಂದು ಗ್ರ್ಯಾಂಡ್ ಐಟೆನ್, ಅದು ಗ್ರೇ ಕಲರ್ ಮತ್ತೆ ಬ್ಯಾಂಗ್ಳೂರ್ ವೆಹಿಕಲ್ ಕೂಡ ನೋಡ್ತಾ ಇದೀವಿ ಸರ್. ಮಾಡಲ್ ಇದು?
ಟೂ ತೌಸಂಡ್ ಹತ್ತೊಂಬತ್ತು ಮಾಡಲಿ ಸರ್ ಇದು, ಸೆಕೆಂಡ್ ಓನರು, ತುಂಬ ಎಕ್ಸಲೆಂಟ್ ಆಗಿದೆ ಗಾಡಿ.
ಎರಡ್ ಸಾವಿರದ ಹತ್ತೊಂಬತ್ತು. ಹಾ ಓಕೆ, ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ನಾಲ್ಕು power window, A C, company system ಪ್ರತಿಯೊಂದು ಬರುತ್ತೆ.
ಸ್ಪೋರ್ಟ್ಸ್ ವೇರಿಯಂಟ್ ಸರ್ ಇದು.
ಅದು ಕೂಡ ಸ್ಪೋರ್ಟ್ಸ್ ವೇರಿಯಂಟ್. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಗಾಡಿ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಸರ್, ನಾಲ್ಕು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದೀವಿ, ನಾಲ್ಕು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್.
ಹಾ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ.
ಹೌದು ಸರ್.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ಗ್ರ್ಯಾಂಡ್ ಐಟೆನ್ ಸಿಗ್ತಾ ಇದೆ.
ಹತ್ತೊಂಬತ್ತು ಮಾಡಲಿ ಸರ್, ತುಂಬ ಚೆನ್ನಾಗಿದೆ.
ಎರಡ್ ಸಾವಿರದ ಹತ್ತೊಂಬತ್ತು ಮಾಡಲು ನಿಮ್ಗೆ ಸ್ಪೋರ್ಟ್ಸ್ ವೇರಿಯಂಟ್. ಮತ್ತೊಂದು ಹ್ಯುಂಡೈ ಸ್ಯಾಂಟ್ರೋ ಕೂಡ ನೋಡ್ತಾ ಇದ್ದೀವಿ. ಮಾಡಲ್ ಇದು?
ಟೂ ತೌಸಂಡ್ ಹದಿಮೂರು ಮಾಡಲಿ ಸರ್, ಸೆಕೆಂಡ್ ಓನರು, ಬೇರೆ ಐವತ್ತು ಸಾವಿರ ಓಡಿದೆ, ತುಂಬ ಎಕ್ಸಲೆಂಟ್ ಆಗಿದೆ ಗಾಡಿ.
ಎರಡ್ ಸಾವಿರದ ಹದಿಮೂರು. ಹಾ
ಜಿ ಎಲ್ ಪ್ಲಸ್ ಇದು, ಹೊಸ ಮ್ಯಾಗ್ ವೀಲ್ ಇದೆ, ಹೊಸ ಟೈರ್ ಇದೆ, ಒಳ್ಳೆ ಅಪಲ್ಸರಿ ಇದೆ.
ಓಕೆ. ಹಾ
ಬೇರೆ ಐವತ್ತು ಸಾವಿರ ಶೋರೂಮ್ ಮೇಂಟೈನ್ ಸರ್ ಇದು.
ನಿಮ್ ಸ್ಯಾಂಟ್ರೋ ಕೂಡ ನೋಡ್ತಾ ಇದ್ದೀರಾ. ಒಂದು ಒಳ್ಳೆ model vehicle, two thousand thirteen. ಈ ತರ ಗಾಡಿ ಸಿಗೋದು ನಿಮ್ಗೆ ರೇರು. ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ಸ್ಯಾಂಟ್ರೋ ಯಾರೆಲ್ಲ ಹುಡುಕ್ತಾ ಇದ್ರು, ಇದು ಒಂದು ಬೆಸ್ಟ್ ವೆಹಿಕಲ್. ಮತ್ತೆ ಮೈಲೇಜ್ಗೆ ಅಂತ ಬಂದ್ರೆ ನಿಮಗೂ ಕೂಡ ಸಖತ್ತಾಗಿದೆ ಮೈಲೇಜ್ ಪರ್ಫಾರ್ಮೆನ್ಸ್ ಇದು. ಸರ್, ಏನ್ ಪ್ರೈಸ್ ಹೇಳ್ತಿದ್ದೀರಾ ಇದು?
ಸರ್, ಎರಡು ತೊಂಬತ್ತು ಹೇಳ್ತಾ ಇದೀವಿ.
ಹಾ.
ಟೂ ಸೆವೆಂಟಿಗೆ ಆಗುತ್ತೆ ಸರ್ ಫೈನಲ್ ಇದು.
ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ.
ಆಗುತ್ತೆ ಸರ್.
ಓಕೆ, ಎರಡು ತೊಂಬತ್ತು ಹೇಳ್ತಿದ್ರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಸ್ಯಾಂಡ್ ಮತ್ತೊಂದು ವೈಟ್ ಕಲರ್ ಅಲ್ಲಿ ರೆನಾಲ್ಟ್ ಕ್ವಿಡ್ ಕೂಡ ನೋಡ್ತಾ ಇದ್ದೀವಿ. ಈ ಗಾಡಿ ನಂಬರ್ ಕೆ ಟೆನ್, ಇದು ಚಾಮರಾಜನಗರ ವೆಹಿಕಲ್, ಮೈಸೂರು ಹತ್ರ ಇರುವಂತದ್ದು. ಸರ್, ಮಾಡಲ್ ಇದು?
Two thousand eighteen ಮಾಡಲಿ sir.
Eighteen.
Single owner.
Single owner vehicle.
ಹೌದು ಸರ್.
ಎಷ್ಟು ರನ್ ಆಗಿದೆ ವೆಹಿಕಲ್?
ಸರ್, ಒಂದು ಲಕ್ಷ ರನ್ ಆಗಿದೆ ಸರ್.
ಓಕೆ, ಗಾಡಿ ಏನ್ ಪ್ರೈಸ್ ಇದು?
ಸರ್, ಎರಡೂವರೆ ಲಕ್ಷ ಹೇಳ್ತಾ ಇದೀವಿ.
ಹಾ.
ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಫೈನಲ್ ಕೊಡ್ತೀವಿ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಕ್ವಿಡ್ ಕೊಡ್ತಾ ಇದ್ದೀರಾ.
ಇಪ್ಪತ್ತು ಸಾವಿರಕ್ಕೆ ಹದಿನೆಂಟು ಮಾಡಲು.
Two thousand eighteen model.
ಹೌದು.
Okay, two thousand eighteen model ಒಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ. ಅದು ವೈಟ್ ಕಲರ್, ಚಾಮರಾಜನಗರ. ಸ್ವಿಫ್ಟ್ ಕೂಡ ನೋಡ್ತಾ ಇದ್ದೀವಿ, Bangalore vehicle, K zero three model sir ಇದು?
ಟೂ ತೌಸಂಡ್ ಸೆವೆನ್ ಮಾಡಲು, ಥರ್ಡ್ ಓನರ್ ಆಗಿದೆ.
ಹಾ.
ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಹಾ.
ಎರಡು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀವಿ.
ಹಾ.
ಒಂದು ಲಕ್ಷ ಎಂಬತ್ತೈದು ಸಾವಿರಕ್ಕೆ ಫೈನಲ್ ಕೊಡೋಣ ಸರ್.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ನೀವು ಕೂಡ. ನಿಮ್ಗೆ ಪ್ರತಿಯೊಂದು ಕ್ಲಾಸಿಕ್ ಆಗಿದೆ ವೆಹಿಕಲ್. ಬೆಸ್ಟ್ ಪ್ರೈಸ್ ಅಲ್ಲಿ ಈ ಇದು ಕೂಡ ಸಿಗ್ತಾ ಇದೆ. ಸ್ವಿಫ್ಟ್ ಯಾರೆಲ್ಲ ಹುಡುಕ್ತಾ ಇದ್ರಿ, ವೈಟ್ ಕಲರ್ ತುಂಬಾನೇ ಚೆನ್ನಾಗಿದೆ. ಅದು ಕೂಡ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತಾ.